ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಒಂದು ವಿಷಯಕ್ಕೆ ಈಗ ಈ ತಿಂಗಳಲ್ಲಿ ನನಗೆ ಇಂಥದ್ದು ಆಗಲೇಬೇಕು ಅಂತ ಅಂದರೆ, ನನಗೊಂದು 10 ಲ್ಯಾಕ್ ಅಮೌಂಟ್ ಬರಬೇಕು, ಅಥವಾ ನನಗೊಂದು ಮದುವೆ ಆಗಬೇಕು, ಅಥವಾ ಮದುವೆ ಸೆಟ್ ಆಗಬೇಕು, ಒಂದು ಪಾರ್ಟ್ನರ್ ಬೇಕು, ಅಥವಾ ನಿಮ್ಗೆ ಏನಾದ್ರು ಒಂದು ಪ್ರಮೋಷನ್ ಆಗಬೇಕು. ಸೊ ಆ ರೀತಿ ಯಾವ್ದಾದ್ರು ಒಂದೇ ವಿಷಯನ ತಗೊಳ್ಳಿ. ತುಂಬ ವಿಷಯ ತೊಗೊಂಡ್ರೆ ಏನಾಗುತ್ತೆ ಗೊತ್ತಾ? ಕನ್ಫ್ಯೂಷನ್ಸ್ ಆಗುತ್ತೆ. ಸೊ ಈ ಥರ ಒಂದು ಥ್ರೆಡ್ನ ತಗೊಳ್ಳಿ ಫಸ್ಟು, ಆಮೇಲೆ ಈ ಥರ ನಾಟ್ ಹಾಕೋಕ್ಕೆ ಶುರು ಮಾಡ್ಕೊಳ್ಳಿ. ಈಗ ಒಂದು ನಾಟ್ ಹಾಕ್ದೆ ನಾನು. ಸೊ ಅದೇ ರೀತಿ ಇನ್ನೊಂದು ನಾಟ್ ಹಾಕ್ತೀನಿ, ಸ್ವಲ್ಪ ದೂರ ಬಿಟ್ಟು ಇನ್ನೊಂದು ನಾಟ್ ಹಾಕ್ತೀನಿ. ನೋಡಿ, ಇವಾಗ ಅದೇ ವಿಷಯನ ನಾನು ಮನಸ್ಸಲ್ಲಿ ಅನ್ಕೊಳ್ತಾ ಇದ್ದೀನಿ. ನನಗೆ ಈ ತಿಂಗಳು ಏನಾಗಬೇಕು ಅಂತ ಅನ್ಕೊಂಡಿದ್ದೀನಿ, ಅದೇ ವಿಷಯನ ನಾನು ಅನ್ಕೊಳ್ತಾ ಇದ್ದೀನಿ. ಅನ್ಕೊಂಡು ಇವಾಗ 2 ನಾಟ್ ಹಾಕ್ದೆ. ಅದೇ ರೀತಿ ಇದು ಮೂರನೇ ನಾಟ್ ಹಾಕ್ತಾ ಇದ್ದೀನಿ. ನೋಡಿ, ಮೂರನೇ ನಾಟ್ ಹಾಕ್ದೆ. ನೋಡಿ, ಇದು ನಾಲ್ಕನೇ ನಾಟ್ ಆಯಿತು, ಇದು ಐದನೇ ನಾಟ್, ಈಗ ಇದು ಆರನೇ ನಾಟ್ ಆಯಿತು. ನೆಕ್ಸ್ಟ್ ಏಳನೇ ನಾಟ್ ಹಾಕ್ತಾ ಇದ್ದೀನಿ. ಸೊ ಈ ಥರ ಒಂದು 5 ನಾಟ್ ಹಾಕ್ಬೋದು ಅಥವಾ ಒಂದು 7 ನಾಟ್ ಹಾಕ್ಬೋದು. ಥ್ರೆಡ್ ರೆಡಿ ಆಯಿತು. ಇದನ್ನೇನು ಮಾಡ್ಕೊಬೇಕು, ನೀವು ನಿಮ್ಮ ಕೈ ಮೇಲೆ ಈ ಥರ ಕಟ್ಕೊಬೋದು. ಈ ಥರ ಕಟ್ಕೊಳ್ಳೋದ್ರಿಂದನೂ ಕೂಡ ಏನಾಗುತ್ತೆ ಅಂದರೆ, ನಿಮ್ಮ ಕೈ ಮೇಲೆ ಸದಾ ಇದು ಇರೋದ್ರಿಂದ ಪ್ರತಿ ಸಲ ಇದು ನೋಡಿದಾಗ ಏನು ಅನ್ಸುತ್ತೆ, ಏನು ಅನ್ಸ್ಬೇಕು ನಿಮಗೆ, ಆ ಕೆಲಸ ನನಗೆ ಆಗೋಗಿದೆ ಅಂತ. ಆ ಪ್ರತಿ ಸಲ ಕೂಡ ಆ ದಾರ ನೋಡಿದಾಗ ನೀವು ವಿಜುವಲೈಸ್ ಮಾಡ್ಕೊಬೇಕು. ಸೊ ಯಾವಾಗ ನೀವು ಇದನ್ನು ವಿಜುವಲೈಸ್ ಮಾಡ್ಕೊಳ್ತೀರಾ, ನನಗೆ 10 ಲಕ್ಷ ಬಂದ್ಬಿಟ್ಟಿದೆ ಅಥವಾ ನನಗೆ ಒಂದು ಒಳ್ಳೆ ಪಾರ್ಟ್ನರ್ ನನಗೆ ಮ್ಯಾನಿಫೆಸ್ಟ್ ಆಗಿಬಿಟ್ಟಿದ್ದಾರೆ.